ವೇತನ ಪರಿಷ್ಕರಣೆ ಆಗಲೇಬೇಕು. 4 ವರ್ಷಕ್ಕೊಮ್ಮೆ ನಡೆಯುವ ವೇತನ ಪರಿಷ್ಕರಣೆ ಆಗಲೇಬೇಕು. 2020ರಿಂದ 38 ತಿಂಗಳ ಕಾಲ ಅರಿಯರ್ಸ್ ಬೇಕೇ ಬೇಕು. ಸಾರಿಗೆ ನೌಕರರ ಇನ್ನಿತರ ಬೇಡಿಕೆಯನ್ನ ಈಡೇರಿಸಿ ಈಡೇರಿಸಿ. ಈಡೇರಿಸಲು ವಿಳಂಬವಾಗಿರುವ ರಾಜ್ಯ ಸರ್ಕಾರಕ್ಕೆ, ಈಡೇರಿಸದೆ ವಿಳಂಬ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ ಏನೇ ಬರಲಿ, ಇಂದಿನ ಉಪವಾಸ ಸತ್ಯಾಗ್ರಹ ಯಶಸ್ವಿಯಾಗಲಿ. ಇಂದಿನ ಉಪವಾಸ ಸತ್ಯಾಗ್ರಹ ಯಶಸ್ವಿಯಾಗಲಿ. ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಗಳನ್ನು ಈಡೇರಿಸಿ, ಇಲ್ಲವೇ ಆಗಸ್ಟ್ 5ರಿಂದ ಅನಿರ್ದಿಷ್ಟ ಮುಷ್ಕರ ಮುಷ್ಕರ. ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಗಳನ್ನು ಈಡೇರಿಸಿ, ಇಲ್ಲವೇ ಆಗಸ್ಟ್ 5ರಿಂದ ಅನಿರ್ದಿಷ್ಟ ಮುಷ್ಕರ ಮುಷ್ಕರ. ಎಸ್ಮಾ ಕಾಯ್ದೆಗೆ ಸಾರಿಗೆ ನೌಕರರು ಎದುರೋದಿಲ್ಲ, ಎದುರೋದಿಲ್ಲ. ಆಡಳಿತ ವರ್ಗ ಮತ್ತು ಸರ್ಕಾರದ ಗೊಟ್ಟು ಬೆದರಿಕೆಗೆ ಸಾರಿಗೆ ನೌಕರರು ಎದುರೋದಿಲ್ಲ, ಎದುರೋದಿಲ್ಲ. ಏನೇ ಬರಲಿ. ಬಂಧುಗಳೇ, ನೀವೆಲ್ಲರೂ ಕೂಡ ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹದಲ್ಲಿ ಭಾಗವಹಿಸಿದಿರಲ್ವಾ? ಉಪವಾಸ ಸತ್ಯಾಗ್ರಹದಲ್ಲಿ ಭಾಗವಹಿಸೋರು ಮಾತನಾಡ್ತಾರಾ? ಮಧ್ಯೆ ಮಧ್ಯೆ ಮಾತನಾಡ್ತಿರಲ್ಲ. ನೀವು ಮಾತನಾಡಿದ್ರೆ ವೇದಿಕೆಯಲ್ಲಿ ಇರೋರು ಮಾತನಾಡಲ್ಲ. ಯಾಕೆಂದ್ರೆ ನಾವಿಬ್ಬರೇ ಪರಸ್ಪರ ಮಾತಾಡ್ಕೊಂಡ್ರೆ ಸುದ್ದಿ ಎಲ್ಲಿಗೆ ಹೋಗ್ಬೇಕು? 1,15,000 ಜನರಿಗೆ ಸುದ್ದಿ ಹೋಗ್ಬೇಕು. ಸುದ್ದಿ ತಗೊಂಡು ಹೋಗೋರು ಯಾರು? ನಾವಿಲ್ಲಿ ತಿಳ್ಕೊಳ್ಳೋದಲ್ಲೇ ಹೆಂಗೆ 1,15,000 ಜನಕ್ಕೆ ಸುದ್ದಿ ತಗೊಂಡು ಹೋಗ್ತೀವಿ? ನಿಮ್ಮದೊಳಗೆ ನೀವು ನಾವೇ ಮಾತಾಡ್ಕೊಂಡ್ರೆ ಸರಿಯಾದಂಥ ಸಂದೇಶ ಸಾರಿಗೆ ನಿಗಮಗಳ ನೌಕರರಿಗೆ ಹೋಗೋದಿಲ್ಲ, ಹೌದಲ್ವಾ? ಆದ್ರಿಂದ ಇಲ್ಲಿ ಹೇಳ್ತಕ್ಕಂಥ ಎಲ್ಲ ವಿಚಾರಗಳನ್ನ ನೀವೆಲ್ಲರೂ ಕೂಡ ಸರಿಯಾದ ರೀತಿ ಅರ್ಥ ಮಾಡಿಕೊಂಡು, ಇನ್ನೆಷ್ಟು ದಿವಸ ಇದೆ? ಇನ್ 5 ಡೇಸ್. 5 ಡೇಸ್ ಅಲ್ಲಿ ಎಷ್ಟು ಜನ ತಲುಪಬೇಕು? ಸಾರಿಗೆ ನಿಗಮಗಳ ಎಲ್ಲ ನೌಕರರಿಗೂ ಇಲ್ಲಿ ನಡೆದಂತ ವಿಚಾರ ತಲುಪಬೇಕು, ಹೌದಲ್ವಾ? ಆದ್ರಿಂದ ದಯಮಾಡಿ ನೀವು ಉಪವಾಸ ಸತ್ಯಾಗ್ರಹದಲ್ಲಿ ಇರೋದ್ರಿಂದ ನಿಶಬ್ದವಾಗಿದ್ದು ನಾವು ಹೇಳುವಂತ ಮಾತುಗಳನ್ನ ದಯಮಾಡಿ ಆಲಿಸ್ಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ. ನಿಮಗೇನಾದರೂ ಪ್ರಶ್ನೆಗಳಿದ್ರೆ ಕೊನೆಯಲ್ಲಿ ನೀವು ಪ್ರಶ್ನೆಗಳನ್ನು ಕೂಡ ಕೇಳಬಹುದು. ನೀವು ಇಲ್ಲಿರೋ ಪ್ರಶ್ನೆ ಕೇಳಬಾರ್ದು ಅಂತ ಏನಿಲ್ಲ, ನಾವು ಇಲ್ಲಿ ಹೇಳ್ದವ್ರನ್ನೇ ಕೇಳ್ಕೊಂಡು ಹೋಗ್ಬೇಕು ಅಂತಿಲ್ಲ. ಕೊನೆಯಲ್ಲಿ ನಿಮ್ಮ ನಿಮ್ಮ ಪ್ರಶ್ನೆಗಳಿದ್ರೆ ಖಂಡಿತವಾಗಿ ಕೇಳಿ ಅದನ್ನು ಬಗೆಹರಿಸ್ಕೊಳ್ಳಿ. ಮುಂದೆ ಹೋಗಿ ಜನರ ನಡುವೆ ನಾವು ಕೆಲಸ ಮಾಡೋಣ, ಆಯ್ತಾ? ನಾನು ಮೊದಲನೆಯದಾಗಿ ಇವತ್ತಿನ ಉಪವಾಸ ಸತ್ಯಾಗ್ರಹ ಸಂಪೂರ್ಣವಾಗಿ ಯಶಸ್ವಿಯಾಗಲಿ, ರಾಜ್ಯಾದ್ಯಂತ ಸಾರಿಗೆ ನೌಕರರ ಬೇಡಿಕೆಗಳ ಪರವಾಗಿ ನಾವಿಲ್ಲಿ ಏನ್ ನಡೆಸ್ತಾ ಇದ್ದೀವಿ, ಇದಕ್ಕೆ ಕ್ರಾಂತಿಕಾರಿ ಶುಭಾಶಯಗಳನ್ನ ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೀನಿ.
ಬಂಧುಗಳ, ಇನ್ನೊಂದು ಮೊದಲನೆಯದಾಗಿ ಹೇಳೋದಿದೆ. ಬಿಜೆಪಿ ಸರ್ಕಾರ ಅಧಿಕಾರ ಕಳ್ಕೊಂಡು ಹೋದ ನಂತರ ಕಾಂಗ್ರೆಸ್ ಸರ್ಕಾರ 136 ಅಲ್ವಾ, ಆ ಸೀಟ್ ತಗೊಂಡು ಅಧಿಕಾರಕ್ಕೆ ಬಂದಾಗ ಸಾರಿಗೆ ಸಚಿವರು ಅಧಿಕಾರ ವಹಿಸಿಕೊಂಡ ಸಂದರ್ಭದಲ್ಲಿ ಅವರೊಂದು ಹೇಳಿಕೆಯನ್ನ ಹೇಳಿದ್ರು. ಆ ಹೇಳಿಕೆಯನ್ನ ನಾವು ಇವತ್ತ ಮಾತಾಡಿದ್ದೀವಿ ಹಲವಾರು ಬಾರಿ. ಇವತ್ತು ಕೂಡ ನೀವೆಲ್ಲರೂ ಕೂಡ ಅದನ್ನ ಕೇಳಿಸ್ಕೋಬೇಕು. ಅವತ್ತೇನು ಹೇಳಿದ್ರು ಅವರು, ಅದು TV9 ಸಂದರ್ಶನದಲ್ಲಿ ಬಂತು. ಯಾವುದ್ರಲ್ಲಿ ಬಂತು? TV9 ಸಂದರ್ಶನದಲ್ಲಿ ನಮ್ಮವರು ಬಹಳ ಜನ ಇದ್ರು, ಒಂದು ಸಂದರ್ಶನವನ್ನ ಏರ್ಪಡಿಸಿದ್ರು. ಅದರಲ್ಲಿ ಅವ್ರು ಕ್ವಶನ್ ಕೇಳಿದ್ರು, ಹಿಂದಿನ ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಗಳನ್ನ, ಅಮ್ಮ ತಾಯಿ, ಅಮ್ಮ ತಾಯಿ, ದಯಮಾಡಿ ನೀನು ನಮ್ಮವ್ರನ್ನ ಡಿಸ್ಟರ್ಬ್ ಮಾಡಬೇಡ. ಈಗಾಗಲೇ ವಿಜಯ ಭಾಸ್ಕರ್ ಅವರು ಮೊದಲು ಪ್ರಾಸ್ತಾವಿಕ ಮಾತನಾಡ್ತಾ ಹೇಳಿದ್ರು, ದಯಮಾಡಿ ನೀವು ಕೊನೆಯಲ್ಲಿ ವ್ಯಾಪಾರ ಮಾಡ್ಕೊಳ್ಳಿ, ಮಧ್ಯಕ್ಕೆ ಬಂದು ಬಂದು ನೀವು ಗಲಾಟೆ ಮಾಡಿದ್ರೆ ಹೇಗೆ? ಅವತ್ತ ಸಂದರ್ಶನದಲ್ಲಿ ಅವರು ಹಲವು ಪ್ರಶ್ನೆಗಳನ್ನ ಕೇಳಿದ್ರು. ಅದರಲ್ಲಿ ಬಹಳ ಮುಖ್ಯವಾದಂಥ ಪ್ರಶ್ನೆ ಸಾರಿಗೆ ನಿಗಮಗಳ ನೌಕರರ ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟಂಗೆ ಒಂದು ಪ್ರಶ್ನೆ ಕೇಳಿದ್ರು. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಸಾರಿಗೆ ನಿಗಮಗಳಲ್ಲಿ 4 ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗುವ ಪದ್ಧತಿ ಇದೆ. ಹೌದು ಅಲ್ವಾ? ಯಾರು ಹೇಳಿದ್ದು? ಯಾರು ಹೇಳಿದ್ದು? ಸನ್ಮಾನ್ಯ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದು. ಅದು ಕಾಲ ಕಾಲಕ್ಕಾಗುತ್ತೆ. ಕಾರ್ಮಿಕ ಸಂಘಟನೆಗಳ ಜೊತೆ ನಾವು ಮಾತಾಡ್ತೀವಿ, ಅಂತಿಮವಾಗಿ ಬೋರ್ಡ್ ಇದೆ, ಆ ಬೋರ್ಡ್ ಮುಂದೆ ಅಪ್ರೂವಲ್ ಮಾಡಿಸ್ತೀವಿ, ಸರ್ಕಾರಕ್ಕೆ ಕಳಿಸಿ ಅದನ್ನು ಅನುಮೋದನೆ ತಗೊಂಡು ಸಾರಿಗೆ ನಿಗಮಗಳ ನೌಕರರಿಗೆ ಎಷ್ಟು ವರ್ಷಕ್ಕೊಮ್ಮೆ? ಎಷ್ಟು ವರ್ಷಕ್ಕೊಮ್ಮೆ? 4 ವರ್ಷಕ್ಕೊಮ್ಮೆ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತೇನ್ ಹೇಳ್ತಾ ಇದ್ದಾರೆ? ಯಾವುದೇ ವ್ಯಕ್ತಿಗೆ ಒಂದು ನೈತಿಕತೆ ಇದ್ರೆ ಆಡಿದ ಮಾತಿಗೆ ಬದ್ಧರಾಗಿರ್ಬೇಕು, ಹೌದಲ್ವಾ? ಇದ್ರ ಜೊತೆಗೆ ಇನ್ನೊಂದು ಮಾತು ನಾನು ಜ್ಞಾಪಿಸ್ತೀನಿ. ಬೆಳಗಾಮಲ್ಲಿ ಅಧಿವೇಶನ ಆಯಿತು, ಹೌದಲ್ವಾ? ನಾವೆಲ್ಲ ಹೋಗಿದ್ವಿ, ಹೌದಲ್ವಾ? ಹೋಗಿದ್ವಿ ತಾನೆ? ಸಾವಿರಾರು ಸಂಖ್ಯೆಯಲ್ಲಿ ಹೋಗಿದ್ವಿ. ನೋಡಿ, ನೀವೇ ಮಾತಾಡ್ತಾ ಇದ್ದೀರಪ್ಪ, ಯಾರು ನಾವು ಮಾತು ನಿಲ್ಲಿಸ್ತೀವಿ, ನೀವು ಮಾತಾಡ್ಕೊಳ್ಳಿ. ನಾವು ಬೆಳಗಾಂ ಅಧಿವೇಶನಕ್ಕೆ ಹೋಗಿದ್ವಿ. ಅಲ್ಲಿ ಶಾಸಕರು ಚುಕ್ಕೆ ಗುರುತಿನ ಪ್ರಶ್ನೆ ಕೇಳಿದ್ರು.
ಈ ಬಾರಿ ಬೆಂಗಳೂರಿನಲ್ಲಿ ಅಧಿವೇಶನ ನಡೀತು. ಹಲವು ಜನ ಶಾಸಕರು ಚುಕ್ಕೆ ಗುರುತಿನ ಪ್ರಶ್ನೆ ಕೇಳಿದ್ರು, ಹೌದಾ ಅಲ್ವಾ? ನೀವೆಲ್ಲರೂ ಜಾತಕ ಪಕ್ಷಿ ಕಾಯ್ತಾ ಇರ್ತೀರ ಅಂತ ಸಮಯದಲ್ಲಿ ಮಾತ್ರ. ನಮಗೆ ಗೊತ್ತಿಲ್ಲದೆ ಇದ್ರು ನಮ್ಮ ಸಾಮಾಜಿಕ ಜಾಲತಾಣದ ಬಂಧುಗಳೇನಿದ್ದೀರಿ, ನೀವು ಅವ್ರು ಮಾತಾಡಿದ ತಕ್ಷಣ ನಮಗೆ ಬಂದ್ಬಿಡುತ್ತೆ, ಇಲ್ಲಿ ನಾವು ನೋಡಿರಲ್ಲ. ಆ ಎರಡೂ ಸಂದರ್ಭದಲ್ಲಿ ಮಾನ್ಯ ಸಾರಿಗೆ ಸಚಿವರಿಗೆ ಅವ್ರು ಕ್ವಶನ್ ಕೇಳಿದ್ದಾರೆ, ಸಾರಿಗೆ ನಿಗಮಗಳ ನೌಕರರಿಗೆ ಯಾವ ರೀತಿ ವೇತನ ಪರಿಷ್ಕರಣೆ ಆಗಬೇಕು ಅಂತ ಕೇಳಿದ್ದಾರೆ, ಹೌದಲ್ವಾ? ಇದರ ಜೊತೆಗೆ RTI ಕಾರ್ಯಕರ್ತರು ಕೇಳಿದ್ದಾರೆ, ಯಾವ್ಯಾವ ಕಾಲದಲ್ಲಿ ಸಾರಿಗೆ ನಿಗಮಗಳ ನೌಕರರ ವೇತನ ಪರಿಷ್ಕರಣೆ ಮಾಡ್ತೀರಾ ಅಂತ. ಈ ಎಲ್ಲಾ ಸಂದರ್ಭದಲ್ಲಿಯೂ ಕೂಡ ಮಾನ್ಯ ಸಾರಿಗೆ ಸಚಿವರು ಈ ರಾಜ್ಯದ ಜನತೆಗೆ 1,15,000 ಜನ ನೌಕರರಿಗೆ 4 ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗುತ್ತೆ ಅಂತ ಹೇಳಿ ಹೇಳಿದ್ದೀರಾ? ಹೇಳಿದಾರ ಇಲ್ವೋ? ಹೇಳಿದಾರ ಇಲ್ವೋ? ಮಾನ್ಯ ಸಿದ್ದರಾಮಯ್ಯನವರು 4/7/25ರಲ್ಲಿ ಮಾತನಾಡುವಾಗ ಯಾಕೆ ಸ್ವಾಮಿ ಮೌನ ವಹಿಸಿದ್ರಿ? ಯಾಕೆ ಮೌನ ವಹಿಸಿದ್ರಿ? ಜವಾಬ್ದಾರಿಯಿಂದ ಮಾನ್ಯ ಸಾರಿಗೆ ಸಚಿವರು ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಇದನ್ನ ಜ್ಞಾಪಿಸ್ತಾ ನನ್ನ ಮಾತುಗಳನ್ನ ಆರಂಭ ಮಾಡ್ತೀನಿ ಬಂಧುಗಳೇ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ವಿಜಯ ಭಾಸ್ಕರ್ ಅವರು 2019ರಿಂದ ಹೇಳಿದ್ದಾರೆ, 38 ತಿಂಗಳ ಕಾಲ ವಿಳಂಬ ಆಗಲಿಕ್ಕೆ ನಾವು ಕಾರಣ ಅಲ್ಲ. ಯಾರ ಕಾರಣ? ಸರ್ಕಾರ ಮತ್ತು ಆಡಳಿತ ವರ್ಗ ಕಾರಣ. ನಾವೆಲ್ಲರೂ ಕೂಡ 2019ರಲ್ಲಿ ಬಿಡಿ ಬಿಡಿಯಾಗಿ 2019 ಡಿಸೆಂಬರ್ನಲ್ಲಿ ಬಿಡಿ ಬಿಡಿಯಾಗಿ ಆಡಳಿತ ವರ್ಗಕ್ಕೆ ಬೇಡಿಕೆ ಪತ್ರವನ್ನು ಸಲ್ಲಿಸಿದ್ವಿ. ಅವತ್ತಿದ್ದಂತ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಕಳಸದ್ದವರು ಶಿವಯೋಗಿ ಕಳಸದ್ದವರು ಮಾತುಕತೆ ಕರೆದು ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಗಳನ್ನ ಬಗೆಹರಿಸಬೇಕಾಯಿತು. ಆದರೆ ಹಲವು ಕಾರಣದಿಂದ ಆಗಲಿಲ್ಲ. ಅವತ್ತ ಸಾರಿಗೆ ನಿಗಮಗಳ ನೌಕರರಲ್ಲಿ ಒಂದು ಕೂಗು ಹೇಳ್ತು, ಏನು, ರಾಜ್ಯ ಸರ್ಕಾರಿ ನೌಕರರಾಗಿ ನಾವು ನೇಮಕ ಆಗ್ಬಿಟ್ರೆ, ಸರ್ಕಾರ ನೇಮಕ ಮಾಡಿಬಿಟ್ರೆ ನಮ್ಗೆ ಏನ್ ಸಿಗುತ್ತೆ, ಸ್ವರ್ಗ ಸಿಕ್ಕೋಗ್ಬಿಡುತ್ತೆ ಅಂತಕ್ಕಂಥ ಮಾತನ್ನ ಅವತ್ತು ಹೇಳಿದ್ರು. ನೌಕರರು ಅದನ್ನ ನಂಬಿಟ್ರು. ಅದು ಎರಡು ಮುಷ್ಕರ ಆದವು. ಮೊದಲನೇ ಮುಷ್ಕರದಲ್ಲಿ ಸೌದಿಯವರು ಸಾರಿಗೆ ಸಚಿವರು, ಸನ್ಮಾನ್ಯ ಬೊಮ್ಮಾಯಿ ಅವರು ಗೃಹ ಸಚಿವರಾಗಿದ್ರು. ವಿಧಾನಸೌಧದಲ್ಲಿ ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದಾಗ ನಾವೆಲ್ಲ ಸಂಘಟನೆಗಳು ಭಾಗವಹಿಸಿದ್ವಿ. ನಾವು ಅವತ್ತು ಹೇಳಿದ್ವಿ, ಈ 4 ದಿವಸ ಮುಷ್ಕರಕ್ಕೆ ರಾಜ್ಯ ಸರ್ಕಾರ ಮತ್ತು ಆಡಳಿತ ವರ್ಗ ಅಂತಕ್ಕಂಥ ಮಾತನ್ನು ಅವತ್ತ ಸ್ಪಷ್ಟವಾಗಿ ಹೇಳಿದ್ದೀವಿ. ನಿಮ್ಮ ನೀತಿಯಿಂದಾಗಿ ಇವತ್ತ ಈ ಮುಷ್ಕರ ನಡೆದಿದೆ.
ಈ ಮಧ್ಯೆ ಸಮಸ್ಯೆ ಆಗುತ್ತೆ ಸರ್ ನಮಗೆ. ನಮ್ಮ ಬ್ರೇಕ್ ಆಗ್ತದೆ, ನಮ್ಮ ಗಾಡಿ ಬ್ರೇಕ್ ಡೌನ್ ಆದ್ರೆ ಆಮೇಲೆ ತಯಾರಾಗುತ್ತೆ ಕಷ್ಟ. ಏನೇ ಬರಲಿ, ಮಾಧ್ಯಮದವರು ವಿಡಿಯೋ ತಗೊಳ್ತಾರಂತೆ, ದಯಮಾಡಿ ಹೇಳ್ಬಿಡಿ. ಏನೇ ಬರಲಿ, 1/1/24ರಿಂದ ವೇತನ ಪರಿಷ್ಕರಣೆ ಆಗಲೇಬೇಕು. 1/1/24ರಿಂದ 4 ವರ್ಷಕ್ಕೊಮ್ಮೆ ಆಗುವ ವೇತನ ಪರಿಷ್ಕರಣೆ ಆಗಲೇಬೇಕು. 38 ತಿಂಗಳ ಕಾಲ ಅರಿಯರ್ಸ್ ಸಾರಿಗೆ ನೌಕರರಿಗೆ ಬೇಕೇ ಬೇಕು. ಕೊಡದೇ ಇದ್ದರೆ ಆಗಸ್ಟ್ 5ರಿಂದ ಅನಿರ್ದಿಷ್ಟ ಮುಷ್ಕರ, ಮುಷ್ಕರ. ಏನೇ ಬರಲಿ. ಬಂಧುಗಳೇ.